ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 17. ನಾನು ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಅವರೇ ನಿರ್ಧಾರ ಮಾಡಿ ಶಿಕ್ಷೆ ಕೊಡ್ತಾರೆ, ರೋಷದಿಂದಲೇ ಹೇಳಿ ಹೋದದ್ದು ಸೃಷ್ಟಿ. ಇದೇನಾಗ್ತಿದೆ ರಮಣ್, ಬಂದ ಸ್ವಲ್ಪ ದಿನಕ್ಕೆ ಈ ರೀತಿ ಸಂದರ್ಭ ಸೃಷ್ಟಿಯಾದರೆ ಮ್ಯಾನೇಜ್ಮೆಂಟ್ಗೆ Kirana ಮೇಡಮ್ ಬಗ್ಗೆ ತಪ್ಪು ತಿಳುವಳಿಕೆ ಬರಲ್ವಾ? ನಂತರ ಅವರನ್ನು ಈ ಕೆಲಸದಿಂದ ತೆಗೆಯೋಲ್ವಾ? ಅವ್ರ ಸ್ವಾಭಿಮಾನದ ಬದುಕಿಗೆ ಮತ್ತೊಂದು ಆಘಾತ ಆಗೋದು, ಅವರಿಗೆ ಕೋಪ ಇರಬಹುದು, ಅದಕ್ಕೆ ನಮಗೆಲ್ಲ ಬೇಸರ ಇರಬಹುದು. ಆದರೆ ಪಾಠ ಅರ್ಥ ಮಾಡಿಸುವಲ್ಲಿ ಒಬ್ಬ ಒಳ್ಳೆಯ ಉಪನ್ಯಾಸಕಿ ಅವರ ಅಗತ್ಯ ಮಕ್ಕಳಿಗೆ ಖಂಡಿತ ಇದೆ. ಈ ವಿಷಯ ಮ್ಯಾನೇಜ್ಮೆಂಟ್ವರೆಗೂ ಹೋಗಲೇ ಬಿಡಬಾರ್ದು ಹೇಳಿದವ ಸೃಷ್ಟಿಯನ್ನು ತಡೆಯುವ ಪ್ರಯತ್ನ ಮಾಡಿದ ಸೂರ್ಯ. ಒಂದು ನಿಮಿಷ ನಿಂತ್ಕೋ ಸೃಷ್ಟಿ. ಅವಳ ಬಳಿ ಧಾವಿಸಿದವ, ನಿಮಗೆಲ್ಲ ಏನು ಸ್ಪೆಷಲ್ ಆಗಿ ಹೇಳಬೇಕಾ, ನಡೆಯಿರಿ ಇಲ್ಲಿಂದ ಗದರಿದ ಸೂರ್ಯ. ವಿದ್ಯಾರ್ಥಿಗಳನ್ನು ಇದ್ದ ಕೆಲವರು ಚದರಿ ಹೋದರು. ಸದಾ ಶಾಂತ ಸ್ವರೂಪಿಯಾದ ಸೂರ್ಯ ಇಂದೇ ಮೊದಲ ಬಾರಿ ಕೋಪಿಸಿಕೊಂಡದ್ದು. ಅವನಿಗೆ ಬೆನ್ನು ಮಾಡಿ ವ್ಯಂಗ್ಯ ನಗು ಬೀರಿದವಳು ಅವನತ್ತ ತಿರುಗುವಾಗ ಅಳುವಂತೆ ಮುಖ ಮಾಡಿ, ಇಲ್ಲ ಸರ್, ನಿಮ್ಮ ಮೇಲೆ ನನಗೆ ತುಂಬ ರೆಸ್ಪೆಕ್ಟ್ ಇದೆ, ಬಟ್ ಮೇಡಮ್ ದಿನ ನನ್ನ ಮೇಲೆ ತೋರುವ ಅಸಡ್ಡೆ ನನ್ನಿಂದ ಸಹಿಸಲು ಆಗ್ತಿಲ್ಲ ಹೇಳಿ ಬಿರಬಿರ ಹೊರಟು ಬಿಟ್ಲು. ಅವಳಂದುಕೊಂಡದ್ದು ಮತ್ತಷ್ಟು ಸೂರ್ಯ ಸರ್ ನನ್ನನ್ನು ತಡೆಯುವ ಪ್ರಯತ್ನ ಮಾಡ್ತಾರೆಂದು. ಆದರೆ ಸೂರ್ಯ ತಡೆಯುವಲ್ಲಿ ಆದದ್ದು ಆಗಲಿ ಎಂದು ತನ್ನ ಪಾಡಿಗೆ ಹೊರಟು ಬಿಟ್ಟ. ಸತ್ಯಾಸತ್ಯತೆ ಮ್ಯಾನೇಜ್ಮೆಂಟ್ ನಿರ್ಧಾರ ಮಾಡುತ್ತೆ, ನಾವು ಸುಮ್ಮನೆ ಮೂಗು ತೂರಿಸೋದು ಬೇಡ ಅನ್ಸತ್ತೆ ಅಲ್ವಾ ಸೂರ್ಯನೆಂದಾಗ, ದೇವ್ರೆ ಇವಾಗಾದರೂ ಬುದ್ಧಿ ಬಂತಲ್ಲ ನಡಿ, ಇನ್ಮೇಲೆ ಬೇರೆಯವ್ರ ವಿಷಯಕ್ಕೆ ತಲೆ ಹಾಕಬೇಡ, ಸುಮ್ಮನೆ ವಿಷಯ ಗೊತ್ತಿಲ್ಲದೆ ನೀನು ಕೆಟ್ಟವನಾಗ್ತೀಯ ಕಾಳಜಿಯಲ್ಲಿ ಹೇಳಿದ ಗೆಳೆಯನ ಮಾತಿಗೆ, ತಂದೆ ರಾಮ, ತಪ್ಪು ನಡೆದಾಗ ತಪ್ಪು ಅಂತ ಹೇಳೋದು ತಲೆ ಹಾಕೋ ವಿಷಯನಾ? ಇನ್ನು ಮ್ಯಾನೇಜ್ಮೆಂಟ್ನವರು ಏನು ನಿರ್ಧಾರ ತಗೋತಾರೋ ನೋಡಬೇಕು ಚಿಂತಿಸುತ್ತಲೇ ಗೆಳೆಯನೊಂದಿಗೆ ಹೆಜ್ಜೆ ಬೆಸೆದ. ನಿರಂಜನಳ ಗೆಳತಿಯ ಮನೆಗೋಗಿ ಸೀರೆ ಬದಲಾಯಿಸಿ ಬಂದಿದ್ಲು Kirana. Kirana, ಡಾಕ್ಟರ್ ಸರ್ವರೆಗೂ ಹೋಗೋ ವಿಷಯ ಇಲ್ಲೇ ತಡೆದಿದ್ದೀನಿ, ಕಾರಣ ನಿನ್ನ ಮೇಲಿನ ಭರವಸೆ ಅಂಥದ್ದು. ಕೈ ಮಾಡಿದ್ದು ತಪ್ಪಲ್ವಾ? ಪ್ರಿನ್ಸಿಪಾಲ್ ಬೇಸರದಲ್ಲೇ ಹೇಳಿದರು. ಅವರಿಗೆ Kirana ಹೀಗೆ ವರ್ತಿಸಿದ್ದು ಬೇಸರ ತರಿಸಿತ್ತು. ಸರ್, ನೀವು ಹೀಗೆ ಮಾತಾಡ್ತೀರಿ ಎಂದು ಅಂದ್ಕೊಂಡಿರಲಿಲ್ಲ ನಾನು. ಏಕೆ ಹೊಡೆದೆ ಅಂದರೆ ಆಗ ಪ್ರಶ್ನೆ ಸರಿ ಇರ್ತಿತ್ತು. ನಾವಿದ್ದಾಗ ಕಾಲೇಜ್ ಹೇಗಿತ್ತೋ ಇವಾಗ ಸ್ವಲ್ಪ ಹೆಚ್ಚೇ ಬದಲಾವಣೆಯಾದರೂ ಅದೇ ಸ್ಟ್ರಿಕ್ಟ್ ಮುಂದುವರೆಸಿದೆ. ಆದರೆ ವಿದ್ಯಾರ್ಥಿಗಳಿಗೆ ಇರಬೇಕಾದ ಜ್ಞಾನ, ಕೊಡಬೇಕಾದ ಗೌರವ ಎಲ್ಲೋ ಕಾಣೆಯಾಗಿದೆ ಅನ್ನಿಸ್ತಿದೆ. ನಾನು ಇದರ ಬಗ್ಗೆ ನೇರವಾಗಿ ಡಾಕ್ಟರ್ ಸರ್ ಜೊತೆಗೆ ಮಾತಾಡ್ತೀನಿ. ಎಲ್ಲೆಡೆ ಸೀನಿಯರ್ಸ್ ಜೂನಿಯರ್ಸ್ ರ್ಯಾಗಿಂಗ್ ನಡೆಯೋದು ಕೇಳಿದ್ವಿ. ಈ ಕಾಲೇಜಿನಲ್ಲಿ ಆ ಪದವೂ ಆಚೆ ಬರದಂತೆ ಕಾಪಾಡಿದ್ದಾರೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳೇ ಉಪನ್ಯಾಸಕರಿಗೆ ರ್ಯಾಗಿಂಗ್ ಮಾಡೋಷ್ಟು ಮುಂದುವರೆದಿದೆ ಅಂದ್ಕೊಂಡಿರಲಿಲ್ಲ. ಆಕೆ ಬೇಕೆಂದೇ ನನಗೆ ಬೀಳುವಂತೆ ಮಾಡಿದ್ಲು ಮತ್ತು ಬೀಳಿಸಿದ್ಲು ಸಹ. ಅದಕ್ಕೆ ಪ್ರೋತ್ಸಾಹ ಕೊಡುವಂತೆ ಹಲ್ಲು ಕಿರಿಯುವ ದೊಡ್ಡ ಮನಸ್ಸು ನಂಗಿಲ್ಲ ಸರ್. ಇದು ತಪ್ಪು, ಇದು ಸರಿ ಅಂತ ಹೇಳುವುದು ಸಹ ಈ ಹುದ್ದೆಯಲ್ಲಿ ಸೇರಿದೆ. ಆದರೆ ಅದನ್ನು ನಾವು ಅರ್ಥ ಮಾಡಿಸುವಂತಿಲ್ಲ. ಮನಸ್ಸಾಕ್ಷಿಯಿಂದ ಉತ್ತರಿಸಲಿ, ಇದು ಆಕೆ ಬೇಕೆಂದು ಮಾಡಲಿಲ್ಲವೆಂದು. ನಾನು ಆಗ ಬೇಕಿದ್ದರೆ ಕ್ಷಮೆ ಕೇಳುವೆ. ಆಕೆಯ ಮಾತು ಎಂದಿನಂತೆ ದೃಢವಾಗಿದ್ವು. ಇಷ್ಟೊತ್ತು ಮುಖ ಇಳಿಬಿಟ್ಟುಕೊಂಡೇ ನಿಂತಿದ್ದವಳು ಕ್ಷಣದಲ್ಲೇ ಹೇಳಿಬಿಟ್ಲು, ಇಲ್ಲ ಸರ್, ನಾನು ಬೇಕೆಂದು ಮಾಡಲಿಲ್ಲ, ಆಕಸ್ಮಿಕವಾಗಿ ನಡೆದದ್ದು.
ಅವಳ ಮಾತಿನ ಹೇಳಿಕೆಗೆ ದಿಗ್ಭ್ರಮೆಗೊಂಡಳು ಕಿರಣ. ಕನಿಷ್ಠ ಆತ್ಮಸಾಕ್ಷಿಯೂ ಇಲ್ಲದೆ ಹೋಯಿತೆ. ಆ ತಕ್ಷಣವೇ ನೆನಪಾದರು ಹಿಮಾಂಶ್ ಮತ್ತೆ ಖುಷಿ. ಅವರಿಗೆ ತಾನೇ ಇತ್ತೆ. ನಾನು ಆ ಮಾತು ಇಂಥವರಿಂದ ಬಯಸಿದ್ದೇ ತಪ್ಪು ಮನದಲ್ಲಿ ನುಡಿದುಕೊಂಡವಳು, ಆಯಿತು ಸರ್, ನನ್ನ ಊಹೆಯೇ ತಪ್ಪೆಂದು ಸಾಬೀತು ಮಾಡಿದ ಸೃಷ್ಟಿಗೆ ಕ್ಷಮೆ ಯಾಚಿಸಲೇಬೇಕು. ಆದರೆ ಅದಕ್ಕೂ ಮೊದಲು ಅಲ್ಲಿದ್ದ ವಿದ್ಯಾರ್ಥಿಗಳನ್ನು ಒಮ್ಮೆ ಕೇಳಬಹುದಲ್ಲ, ಇವಳದೇ ಗೆಳತಿಯರನ್ನ? ಕೊನೆ ಪ್ರಯತ್ನವೆಂಬಂತೆ ಹೇಳಿದ್ಲು. ಖಂಡಿತ ಅದು ಹಾಗೆ ಹೋಗಲಿ, ಸತ್ಯ ತಿಳಿದ್ರೆ ಸಾಕು ಎಂದವರು ಅಲ್ಲಿದ್ದ ಹುಡುಗಿಯರು ಯಾರ್ಯಾರೆಂದು ತಿಳಿದು ಬುಲಾವು ಕಳಿಸಿದ್ರು. ಬೆಳಗ್ಗೆ ನಡೆದ ಘಟನೆ ನಿಮಗೆಲ್ಲ ಗೊತ್ತಿದೆ. ಇದರಲ್ಲಿ ನಿಮಗೆ ತಿಳಿದ ಪ್ರಕಾರ ಸೃಷ್ಟಿ ಬೇಕೆಂದೇ ಮಾಡಿದ್ದೆ? ಸತ್ಯ ಹೇಳಬೇಕು, ನನಗೆ ತಿಳಿದಿದೆ ಇದನ್ನು ಸಿಸಿ ಕ್ಯಾಮ್ರಾ ಪರಿಶೀಲಿಸಿದ್ರೂ ಸಿಗುತ್ತೆ. ಆದರೆ ನಿಮ್ಮ ಮೇಲಿನ ನಂಬಿಕೆಯಲ್ಲಿ ಕೇಳ್ತಿದ್ದೀನಿ, ಹೇಳಿ. ಸರ್, ಸೃಷ್ಟಿ ಎಷ್ಟು ಶಾಂತ ಸ್ವಭಾವದ ವಿನಯವಂತ ಹುಡುಗಿ ಅಂತ ಎಲ್ರಿಗೂ ಗೊತ್ತು. ಅವಳು ಹೀಗೆಲ್ಲ ಮಾಡಲ್ಲ ಸರ್, ಮೇಡಮ್ ತಪ್ಪು ತಿಳಿದಿದ್ದಾರೆ ಅಷ್ಟೇ. ಅಲ್ಲ ಸರ್, ಅವ್ರ ಕ್ಲಾಸ್ನಲ್ಲಿ ಸಹ ಅವಳನ್ನು ಕಂಡು ಹಾಗೆ ವರ್ತಿಸ್ತಾರೆ. ನೀವು ನಮ್ಮ ಮೇಲೆ ನಂಬಿಕೆ ಇಲ್ಲವೆಂದರೆ ಸಿಸಿ ಕ್ಯಾಮ್ರಾ ಪರಿಶೀಲಿಸಿ. ಮೇಡಮ್ದೇ ತಪ್ಪೆಂದು ಹೇಳಿದ ವಿದ್ಯಾರ್ಥಿಗಳನ್ನು ನೋಡಿದವಳಿಗೆ ಈ ಬಾರಿ ಹೆಚ್ಚು ಆಶ್ಚರ್ಯವಾಗಲಿಲ್ಲ. ಚೋರ್ ಗುರುವಿಗೆ ಚಂಡಾಲ್ ಶಿಷ್ಯಂದ್ರೆ ಅಲ್ವೇ ಇರುವುದು. ಆದರೆ ಯಾವ ಧೈರ್ಯದಲ್ಲಿ ಇವರು ಕ್ಯಾಮೆರಾ ಚೆಕ್ ಮಾಡಿ ಎಂದರು ಎಂದು ಆ ಕ್ಷಣಕ್ಕೆ ತಿಳಿಯಲಿಲ್ಲ ಅವಳಿಗೆ. ಇವಾಗಲಾದರೂ ನನ್ನೊಡನೆ ಸಾರಿ ಕೇಳೋಕೆ ಹೇಳಿ ಸರ್, ಇಲ್ಲಾಂದರೆ ನಾನು ಡಾಕ್ಟರ್ ಸರ್ಗೆ ವಿಷಯ ತಿಳಿಸುವವಳೆ ಪಟ್ಟು ಹಿಡಿದಂತೆ ಹೇಳಿದ್ಲು. ಸರ್, ಒಮ್ಮೆ ಸಿಸಿ ಕ್ಯಾಮ್ರಾ ಚೆಕ್ ಮಾಡಬಹುದಲ್ಲ? ಕಿರಣ ಸಹ ಪಟ್ಟು ಬಿಡದೆ ಹೇಳಿದ್ಲು. ಇಬ್ಬರ ಮಧ್ಯೆ ಪ್ರಿನ್ಸಿಪಾಲರಿಗೆ ತಲೆ ಕೆಟ್ಟು ಹೋಗಿತ್ತು. ಅದರ ಅವಶ್ಯಕತೆ ಇಲ್ಲ ಕಿರಣ, ತಪ್ಪು ಮಾಡಿದವರು ಯಾರಾದರೂ ಸರಿ ಕ್ಷಮೆ ಕೇಳಲೇಬೇಕು. ಸ್ವತಃ ಡಾಕ್ಟರ್ ಸರ್ ಒಳಬಂದರು. ಅದೇ ಗಂಭೀರವದನ ಅವರದು. ತೊಟ್ಟಿದ್ದ ಅಚ್ಚ ಬಿಳಿ ವಸ್ತ್ರದಲ್ಲಿ ಅವರ ಘನತೆ ಎದ್ದು ಕಾಣ್ತಿತ್ತು. ಕೈ ಹಿಂದೆ ಕಟ್ಟಿ ಬಂದ ಅವರ ರೀತಿಯೇ ಎದೆಯಲ್ಲಿ ನಡುಕ ಬರುವುದು ವಿದ್ಯಾರ್ಥಿಗಳಿಗೆ. ಸರ್, ನೀವೇಗೆ ಇಲ್ಲಿ ಎನ್ನುವ ಗೊಂದಲದಲ್ಲಿ ಕೇಳಿದ್ಲು ಕಿರಣ. ಪ್ರಿನ್ಸಿಪಾಲ್ ತಮ್ಮ ಕುರ್ಚಿಯಿಂದ ಮೇಲೆದ್ರು. ನನಗೆ ಬೆಳಗ್ಗೆಯೇ ವಿಷಯ ಗೊತ್ತಾಯಿತು. ನೋಡೋಣ ಅಂತಲೇ ಸುಮ್ಮನಿದ್ದೆ. ನಾನು ಮೊಬೈಲ್ನಲ್ಲೇ ನೋಡಿದ್ದೆ. ಕನ್ನಡ ಉಪನ್ಯಾಸಕರು ಫೋನ್ ಮಾಡಿ ವಿಷಯ ತಿಳಿಸಿದ್ರು. ಕಿರಣ ಖಂಡಿತ ಅಂತಹ ಹುಡುಗಿಯಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ಅದಕ್ಕೆ ನಾನೇ ಖುದ್ದು ಕ್ಯಾಮೆರಾ ಪರಿಶೀಲಿಸಿದ್ದು. ಸೃಷ್ಟಿಯ ಪ್ರತಿ ಹಾವಭಾವ ನನಗಲ್ಲದೆ ಮತ್ಯಾರಿಗೆ ಗೊತ್ತಾಗಲು ಸಾಧ್ಯ? ಹೆಚ್ಚು ಕೇಳು ಸೃಷ್ಟಿ ಕ್ಷಮೆ, ಕೊನೆಯ ಮಾತು ಗಡುಸಾಗೆಂದರು ಡಾಕ್ಟರ್ ಸರ್. ಸರ್, ನಾನ್ ಎಂದು ಹೇಳಲು ಹೋದವಳನ್ನ ಬಾಯಿ ಮುಚ್ಚು, ಕೇಳು ಕ್ಷಮೆ ಮತ್ತೂ ಕಿರುಚಿದರು. ಅವರ ಪೂರ್ತಿ ಕೋಪ ಹಿಂದೆ ನೋಡಿದ್ದು ಕಿರಣ. ನಾನಿಷ್ಟೊತ್ತು ನಿಮ್ಮ ಎಲ್ಲರ ವಾದವನ್ನು ನನ್ನ ಚೇಂಬರ್ನಲ್ಲೇ ಕುಳಿತು ಕೇಳಿದ್ದೀನಿ. ನಾನು ಒಪ್ಪುವೆ ನಿನ್ನ ಎಲ್ಲ ಮಾತನ್ನ ಕಿರಣ. ಹಾಗೆ ಈ ತಪ್ಪು ಮರುಕಳಿಸದಂತೆ ನೋಡಿಕೊಳ್ಳುವೆ. ಡಾಕ್ಟರ್ ಸರ್ ದೊಡ್ಡ ಮನುಷ್ಯರು ಮತ್ತವರ ಮಾತು ಸಹ ಅರ್ಥಪೂರ್ಣವೇ. ಇನ್ನೂ ಸುಮ್ಮನೆ ನಿಂತಿದ್ದ ಸೃಷ್ಟಿಗೆ ಎಚ್ಚರಿಸಿದರು ಕ್ಷಮೆ ಕೇಳಲು. ಸಾರಿ ಮ್ಯಾಮ್ ಹೇಳಲೋ ಬೇಡವೋ ಎಂಬಂತೆ ಹೇಳಿದ ಅವಳ ರೀತಿಗೆ ಮುಗುಳು ನಕ್ಕಳಷ್ಟೇ. ಈ ವಿಷಯ ಇಲ್ಲಿಗೆ ಬಿಟ್ಟು ಇನ್ಮೇಲೆ ಚೆನ್ನಾಗಿ ಓದುವುದರ ಕಡೆ ಗಮನ ಕೊಡು. ಈ ವಿಷಯ ಆಚೆ ಎಲ್ಲೂ ಹೇಳುವುದಿಲ್ಲ. ಅವಳ ಕೆನ್ನೆ ತಟ್ಟಿ ಹೊರಟು ಬಿಟ್ಲು. ಅಳತೆ ಇಟ್ಟು ಉಟ್ಟಂಥ ಸೀರೆಯ ನೆರಿಗೆ ಚಿಮ್ಮುತ್ತಾ ತನ್ನ ಕನ್ನಡಕ ಸರಿಪಡಿಸಿಕೊಂಡು ತಲೆ ದೃಷ್ಟಿಗೆ ಸಮನಾಗಿ ಎತ್ತಿ ಆಕೆ ನಡೆಯುತ್ತಿದ್ದರೆ ವಾಹ್, ಎಂಥ ದೃಢ ವ್ಯಕ್ತಿತ್ವ ಈಕೆಯದು ಎನ್ನಿಸಿಬಿಡುತ್ತದೆ.
ಸೃಷ್ಟಿ ಡಾಕ್ಟರ್ ಸರ್ ತಮ್ಮನ ಮಗಳು. ಆದರೆ ಕಾಲೇಜಿನಲ್ಲಿ ಯಾವುದೇ ಸಂಬಂಧದ ಹೆಸರು ಹೇಳದಂತೆ ಎಚ್ಚರ ವಹಿಸಿದ್ರು ಡಾಕ್ಟರ್ ಸರ್. ಇದಕ್ಕೆ ಅವರು ಎಲ್ರಿಗೂ ಹೆಚ್ಚು ಇಷ್ಟವಾಗುವುದು. ದೊಡ್ಡಪ್ಪನ ಕಾಲೇಜ್ ಎಂದು ಇಲ್ಲಿ ಅಡ್ಮಿಷನ್ ಆಗ್ತೀನಿ ಅಂದಾಗಲೇ ಬೇಡವೆಂದಿದ್ರು. ನಾನೇ ಬೇರೆ ಕಡೆ ಸೇರಿಸ್ತೀನಿ ಅಂದರೂ ಪಟ್ಟು ಹಿಡಿದು ಸೇರಿದ್ಲು. ಆದರೂ ಅವಳಂತೆ ಯಾವುದೂ ನಡೆಯಲು ಬಿಡ್ತಿರ್ಲಿಲ್ಲ. ತೀರಾ ಹತ್ತಿರದವರಿಗಷ್ಟೇ ಗೊತ್ತು ಆಕೆ ಅವರ ಕುಟುಂಬವೆಂದು. ಅದರಲ್ಲಿ ಪ್ರಿನ್ಸಿಪಾಲ್ ಸಹ. ಡಿಪಾರ್ಟ್ಮೆಂಟ್ ಒಳಗೆ ಹೆಜ್ಜೆ ಇಟ್ಟವಳನ್ನೇ ಎಲ್ಲರೂ ಅದ್ಭುತವೆಂಬಂತೆ ನೋಡಿದ್ರು. ಅದರ ಬಗ್ಗೆ ಗಮನ ಕೊಡದವಳು ನೇರವಾಗಿ ಸೂರ್ಯನ ಬಳಿ ತೆರಳಿ ತನ್ನ ಸಿಲೆಬಸ್ ಎಷ್ಟು ಕಂಪ್ಲೀಟ್ ಆಗಿದೆ ಎಂದು ತಿಳಿಸಿ ಕ್ಲಾಸ್ಗೆ ನಡೆದ್ಲು. ಅವಳ ವರ್ತನೆ ಏನು ನಡೆದೇ ಇಲ್ಲವೇನೋ ಎನ್ನುವಂತಿತ್ತು. ಎಲ್ಲರೂ ಮುಖ ಮುಖ ನೋಡಿಕೊಂಡ್ರು. ಮತ್ತೆ ಹೆಚ್ಚು ಮಾತು ಬೆಳೆಸಲು ಯಾರೂ ಇಚ್ಛಿಸಲಿಲ್ಲ. ಕ್ಲಾಸ್ ಮುಗಿಸಿಕೊಂಡು ಬಂದವಳೇ, ನಿರಂಜನ ಬಾ, ಆಗಲೇ ಮಧ್ಯಾಹ್ನವಾಗಿದೆ, ನಂಗಂತೂ ಹೊಟ್ಟೆ ಹಸೀತಿದೆ. ಅಮ್ಮ ಬೇರೆ ನಿನಗಿಷ್ಟವಾದ ಹೇರಳೆಕಾಯಿ ಚಿತ್ರಾನ್ನ ಮಾಡಿದ್ದಾರೆ, ಜೊತೆಗೆ ಉಪ್ಪಿನಕಾಯಿಯು. ನಂಗಂತೂ ನೆನೆಸ್ಕೊಂಡಾಗಲೇ ಬಾಯಿ ನೀರು ಬರ್ತಿದೆ, ಬಾರೆ. ಅವಸರದಲ್ಲಿ ಅವಳ ಕೈ ಹಿಡಿದು ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕಿದ್ಲು. ಕ್ಯಾಂಟೀನ್ನಲ್ಲಿ ಅವಳೆದುರೇ ಕುಳಿತಿದ್ದ ಸೂರ್ಯ. ಅವನ ಮುಖದಲ್ಲಿ ಅದೇ ಎಂದಿನಂತೆ ನಿಷ್ಕಲ್ಮಶ ನಗು ತುಂಬಿತ್ತು. ನೀನೇನು ತಂದಿದ್ಯಾ? ತಂದಿದ್ದ ಡಬ್ಬಿ ತೆರೆಯುತ್ತಲೇ ಕೇಳಿದ್ಲು. ಅವಳ ಮಾತು ಸ್ಪಷ್ಟವಾಗಿ ಕೇಳಿಸಿತು ಇಬ್ಬರಿಗೂ. Kirana ಮೇಡಮ್, ನಿಮ್ಮದೇನು ಸ್ಪೆಷಲ್ ಊಟ? ತಾನೇ ಮುಂದಾಗಿ ಕೇಳಿದ ರಮಣ್. ಚಿತ್ರಾನ್ನ. ಸಹೋದ್ಯೋಗಿಗಳ ನಡುವೆ ಇರಬೇಕಾದಷ್ಟು ಆತ್ಮೀಯತೆಯ ಮಾತು ಆಡುವಲ್ಲಿ ಆಕೆ ಜಿಪುಣತನ ತೋರಲಿಲ್ಲ. ಅವರೊಡನೆ ಮತ್ತಿಬ್ಬರು ಸೇರಿಕೊಂಡ್ರು. ನಾವೇನೋ ಹುಡುಗರು, ಬ್ಯಾಚುಲರ್ ಬೇರೆ, ಮನೆಯಲ್ಲಿಯೂ ಯಾರಿಲ್ಲ, ಚಿತ್ರಾನ್ನ ಪುಳಿಯೋಗರೆ ಅನ್ನಕ್ಕೆ ಒಗ್ಗರಣೆ ಅಂತ ಮಾಡ್ಕೋತೀವಿ. ನೀವು ಅದೇನಾ? ಅಲ್ಲಿಗೆ ಆಗ ತಾನೇ ಬಂದ ಭುವನ್ ಸರ್ ಮಾತಿಗೆ, ನೀವೆಲ್ಲ ಮಾಡೋ ಲೆಮನ್ ರೈಸ್ ಚಿತ್ರಾನ್ನ, ಟೊಮೊಟೊ ಚಿತ್ರಾನ್ನ ಅಲ್ಲ, ನಮ್ಮಮ್ಮ ಸ್ಪೆಷಲ್ ಆಗಿ ಮಾಡೋ ಹೇರಳೆಕಾಯಿ ಚಿತ್ರಾನ್ನ ನಗುತ್ತಲೇ ಹೇಳಿದ್ಲು. ಅವಳಿಗಂತೂ ವಿಪರೀತ ಸಂತೋಷವಾಗಿತ್ತು ಡಾಕ್ಟರ್ ಸರ್ ತನ್ನ ಮೇಲಿಟ್ಟ ನಂಬಿಕೆಗೆ. ಬೇಕಿದ್ರೆ ನೀವೊಮ್ಮೆ ಯೂಟ್ಯೂಬ್ ನೋಡೋದೇ ಪ್ರಯತ್ನ ಮಾಡಿ ನೋಡೋಣ. ಸ್ವಲ್ಪ ಯಾಮಾರಿದ್ರೂ ಅದರ ಟೇಸ್ಟ್ ಬೇರೆಯೇ ಆಗತ್ತೆ. ಗಮನ ಕೊಟ್ಟು ಮಾಡಿದರೆ ಅದಕ್ಕಿಂತ ರುಚಿ ಚಿತ್ರಾನ್ನ ಬೇರೆ ಇಲ್ಲ ಹೇಳಿದವಳೇ ರುಚಿ ನೋಡಿ ಎಂದು ಮುಚ್ಚಳದಲ್ಲಿ ಸ್ವಲ್ಪ ಹಾಕಿ ಅವರ ಮುಂದಿಟ್ಲು. ಓಹೋ, ಇದು ಮೋಸ, ನಮಗೆ ಬಿಟ್ಟು ಬರೀ ಅವ್ರಿಗೆ ನೀಡುತ್ತೀರಿ ಶಾಶ್ವತಿ ಹುಸಿ ಮುನಿಸು ತೋರಿದರು. ತಗೊಳ್ಳಿ ಶಾಶ್ವತಿ ಮೇಡಮ್, ನಿಮಗಿಲ್ವೇ? ಒಂದು ಸ್ಪೂನ್ ತಿಂದವ ಅವರ ಬಳಿ ತಳ್ಳಿದ ರಮಣ್. ಸೂರ್ಯನಿಗೆ ಬಹಳ ಇಷ್ಟದ ಚಿತ್ರಾನ್ನ. ಇಂದು ಅವನು ಕ್ಯಾಂಟೀನಲ್ಲಿ ತೆಗೆದುಕೊಂಡ ಅನ್ನ ಸಾಂಬಾರು ರುಚಿ ಸಿಗಲಿಲ್ಲ ಅದರ ಘಮಕ್ಕೆ. ವಾಹ್, ಏನು taste, super madam, 100 marks ಕಣ್ಮುಚ್ಕೊಂಡು ಕೊಡಬಹುದು ಹೊಗಳಿದರು ಭುವನ್. ಹೌದು, ಉಪ್ಪಿನಕಾಯಂತೂ ಆಹಾ ಎಂದು ಚಪ್ಪರಿಸಿಕೊಂಡು ತಿಂತಿದ್ದರೆಲ್ಲ. ಅಯ್ಯೋ, ಅವಳು ನಂಗಾಗಿ ತಂದದ್ದು, ನೀವೇ ಎಲ್ಲ ಖಾಲಿ ಮಾಡಿಬಿಡ್ತೀರಾ ಹತ್ರ ಎಳೆದುಕೊಂಡಳು ನಿರಂಜನ. ಅವಳಿಂದ ಸ್ವಲ್ಪ ತೆಗೆದು ಸೂರ್ಯನ ಮುಂದೆ ಹಿಡಿದ್ಲು. ತಗೊಳ್ಳಿ ಸೂರ್ಯ ಸರ್, ರುಚಿ ನೋಡಿ ಎಂದು ನಗುತ್ತಲೇ ಇತ್ತವಳ ಮುಖ. ಹುಬ್ಬೇರಿಸಿದವ ನಗುತ್ತಲೇ ಧನ್ಯವಾದ ಎಂದು ಪಡೆದುಕೊಂಡ. ನಿಜಕ್ಕೂ ರುಚಿಯಾಗಿತ್ತು. ಅವರೆಷ್ಟು ಆತ್ಮೀಯರು ಅವರ ಅಡುಗೆಯೂ ಅಷ್ಟೇ ಎಂದುಕೊಂಡ ಸೂರ್ಯ. ನಿಮ್ಮಮ್ಮ ತುಂಬ ಚೆಂದಾಗಿ ಅಡುಗೆ ಮಾಡ್ತಾರೆ ರುಚಿ ನೋಡಿದ ತಕ್ಷಣವೇ ಪ್ರತಿಕ್ರಿಯೆ ಕೊಟ್ಟ ಸೂರ್ಯ. ಧನ್ಯವಾದ ಹೇಳಿದವಳು ತಿನ್ನುವುದ ಮುಂದುವರಿಸಿದ್ಲು. ಅಲ್ಲಿದ್ದ 6 ಜನರು ನಗುವಿನ ಕಡಲಲ್ಲಿ ಸೇರಿದ್ರು. ಏನಪ್ಪಾ, ಯುವಕರ ಗುಂಪಲ್ಲಿ ಈ ಮುದುಕನಿಗೂ ಜಾಗ ಸಿಗ್ತದೆಯೋ ಇಲ್ಲವೋ ನಗುತ್ತಲೇ ಊಟದ ಡಬ್ಬಿಯೊಂದಿಗೆ ಬಂದರು ಕನ್ನಡ ಮಾಸ್ಟರ್.
ಸರ್, ನಿಮಗಿಲ್ಲವೇ? ಬನ್ನಿ. ತಾನೇ ಮುಂದಾಗಿ ಎದ್ದು ಆ ಕುರ್ಚಿ ಬಿಡಲು ಮುಂದಾಗುವವಳನ್ನು ತಡೆದು, ಊಟ ಮಾಡುವಾಗ ಯಾವುದೇ ಕಾರಣಕ್ಕೂ ಏಳಬಾರ್ದು, ಯಮಧರ್ಮನೇ ಕಾಯ್ತಾನಂತೆ ಗೊತ್ತಾ ಹೇಳಿದವರು ಅವರೇ ಬೇರೊಂದು ಕುರ್ಚಿ ತಂದು ಅವರೊಂದಿಗೆ ಕುಳಿತರು. ಇವರೆಲ್ಲರ ನಗು ನೋಡಿದ ಸೃಷ್ಟಿಗಂತೂ ಇದು ಸಹಿಸದ ವಿಷಯವಾಗಿತ್ತು. ಅಲ್ಲದೆ ದೊಡ್ಡಪ್ಪ ಮತ್ತೆ ಬೆಳಗ್ಗೆ ತನ್ನ ಪರವಾಗಿ ಮಾತನಾಡಿದ ಸೂರ್ಯನೂ ಅವರೊಡನೆ ಸೇರಿದ್ದು ಆಕೆಗೆ ನುಂಗಲಾರದ ತುತ್ತಾಗಿತ್ತು. ಕಾಲೇಜ್ನಿಂದ ಬಂದವನೇ ತನ್ನ ಎಂದಿನ ದಿನಚರಿಯಂತೆ ತಾನೇ ಖುದ್ದು ಕಾಫಿ ಮಾಡಿಕೊಂಡು ಟಿವಿ ಮುಂದೆ ಕುಳಿತವನಿಗೆ ಬೇಸರವೆನಿಸಿ ಆಚೆ ಬಂದ. ಸೂರ್ಯನ ಕಿರಣಗಳು ಇಂದು ಪ್ರಕಾಶಮಾನವಾಗಿದ್ದವು. ಹಾಗೆ ಈ ಕಿರಣಳು ಸ್ವಲ್ಪ ತಂಪಾಗಿದ್ಲು. ಅಮ್ಮನೊಡನೆ ಅಡಿಕೆ ಮಿಷನ್ ಶೆಡ್ನಲ್ಲಿ ಮಾತನಾಡುತ್ತಾ ಕುಳಿತಿದ್ದವಳು ನೋಡುತ್ತಾ ನಿಂತವನ ಕೈನಲ್ಲಿನ ಕಾಫಿ ಖಾಲಿಯಾಗಿತ್ತೇ ವಿನಃ ಅಲ್ಲಿ ಕುಳಿತು ಮಾತನಾಡುತ್ತಿದ್ದ ತಾಯಿ ಮಗಳ ಮಾತು ಮುಗಿದಿರಲಿಲ್ಲ. ತಲೆ ಕೊಡವಿ ಒಳಹೋದವ ತನ್ನ ಬಟ್ಟೆಗಳನ್ನೆಲ್ಲ ತಂದು ಒಗೆಯಲು ನಿಂತ. ಈ ಕೆಲಸವೆಲ್ಲ ಎಂದೋ ಜೀವನದ ಭಾಗವಾಗಿ ಹೋಗಿವೆ ಅವನಿಗೆ. ಸದಾ ಒಂಟಿ ಜೀವನ ಕಳೆಯುತ್ತಿದ್ದವನಿಗೆ ಇದ್ದ ಸಂಗಾತಿ ರಮಣ್ ಮಾತ್ರವೇ. ಅವ ಬಟ್ಟೆ ಒಗೆದು ಒಣಗಲು ಹಾಕಿದ್ದು ಅಚಾನಕ್ಕಾಗಿ ಕಂಡ ವೃಷಾಲಿಗೆ ಮುರುಕವಾಯಿತು. ಪಾಪ ಎಂದುಕೊಂಡವರು, ನೋಡು ಕಿರು, ಬಟ್ಟೆ ಒಗೆಯೇ ಅಡುಗೆ ಮಾಡೆ ಅಂದರೆ ಹೋಗಮ್ಮ ಯಾರು ಮಾಡ್ತಾರೆ ಅಂತೀಯ. ಪಾಪ ಅಲ್ಲೋಡು ಆ ಹುಡುಗ ಅವನೇ ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾನೆ, ಎಷ್ಟು ಶ್ರದ್ಧೆಯಿಂದ ನೀನು ಯಾವಾಗಲೇ ಮಾಡೋದು ಮಗಳಿಗೆ ತಿವಿದು ಹೇಳಿದರು. ಅಮ್ಮ ದಯವಿಟ್ಟು ನೀನು ಬೇರೆಯವ್ರಿಗೂ ಹೋಲಿಸಿ ಹೇಳಬೇಡ, ನನಗೂ ಎಲ್ಲ ಕೆಲಸ ಬರುತ್ತೆ, ಅದು ನಿಂಗೂ ಗೊತ್ತು. ಆದರೆ ಅದೇನೋ ಆ ಬಟ್ಟೆ ಒಗೆಯೋದಂದರೆ ಎಲ್ಲಿಲ್ಲದ ತಲೆನೋವು. ನಿಂಗೆ ಆ ಕೆಲಸ ಇಷ್ಟ ಅಂತ ಎಲ್ರಿಗೂ ಇಷ್ಟ ಆಗಬೇಕಂತೇನಿಲ್ಲ. ಈ ಅಮ್ಮಂದ್ರೆ ಹೀಗೇನೋ, ಮಕ್ಕಳ ಸಾಮರ್ಥ್ಯ ಅರಿವಿದ್ರೂ ಹೀಗೆ ಹೋಲಿಸಿ ಮಾತಾಡದೇ ಇದ್ದರೆ ಸಮಾಧಾನ ಇಲ್ಲ ಅನ್ಸುತ್ತೆ ಸಿಟ್ಟಲ್ಲಿ ಹೇಳಿ ಎದ್ದು ಹೋದ್ಲು. ನಿಂತ್ಕೊಳ್ಳೆ ಅಂದರೂ ನಿಲ್ಲಲಿಲ್ಲ, ಕೂತ್ಕೊಳ್ಳೆ ಅಂದರೂ ಕೂರಲಿಲ್ಲ. ಮುಂದುವರಿಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.